ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to Aravind Nayak K S P YouTube channel. ಸ್ನೇಹಿತರೆ, ಈ ಹಿಂದಿನ ವಿಡಿಯೋಗಳಲ್ಲಿ ಹಾಸನ ವೃತ್ತಕ್ಕೆ ಸಂಬಂಧಪಟ್ಟಂತೆ one is to twenty cut off list and rejected list ಬಗ್ಗೆ ಮತ್ತು ಕಲಬುರಗಿ ವೃತ್ತಕ್ಕೆ ಸಂಬಂಧಪಟ್ಟಂತಹ one is to twenty cut off list, selection list and rejected list ಮತ್ತು ರಿಜೆಕ್ಷನ್ ಆಗಲಿಕ್ಕೆ ಕಾರಣಗಳನ್ನು ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಹಾಸನ ಮತ್ತು ಕಲಬುರಗಿ ವೃತ್ತಕ್ಕೆ ಅರ್ಜಿ ಸಲ್ಲಿಸಿದಂತಹ ಅಭ್ಯರ್ಥಿಗಳು ಆ ಒಂದು ವಿಡಿಯೋದ ಲಿಂಕ್ ಅನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ, ಅವಶ್ಯಕತೆ ಇರುವವರು ನೋಡಿಕೊಳ್ಳಬಹುದು. ಹಾಗೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಂಗಳೂರು ವೃತ್ತಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅರಣ್ಯ ಇಲಾಖೆಯು ನೋಟಿಫಿಕೇಶನ್ ಹೊರಡಿಸಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸ್ವೀಕರಿಸಲಾಗಿತ್ತು. ಹಾಗೆ ಸರಿಸುಮಾರು ಹತ್ತು ಹನ್ನೊಂದು ತಿಂಗಳ ನಂತರ ಒನ್ ಇಷ್ಟು ಟ್ವೆಂಟಿ ಲಿಸ್ಟನ್ನು ಬಿಡುಗಡೆ ಮಾಡಲಾಗಿದೆ. ಈ ಒಂದು ಒನ್ ಇಷ್ಟು ಟ್ವೆಂಟಿ ಲಿಸ್ಟಲ್ಲಿ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಮಾತ್ರ ಫಿಸಿಕಲ್ ಟೆಸ್ಟ್ಗೆ ಅರ್ಹರಾಗಿರುತ್ತಾರೆ. ಹಾಗಾದರೆ ಸ್ನೇಹಿತರೆ, ಈ ಒಂದು ಮಂಗಳೂರು ವೃತ್ತದಲ್ಲಿ ಒಟ್ಟು ಎಷ್ಟು ಪೋಸ್ಟ್ಗಳಿದ್ದವು, ಹಾಗೆ ಎಷ್ಟು ಅಭ್ಯರ್ಥಿಗಳು ಈ ಒಂದು ಒನ್ ಇಷ್ಟು ಟ್ವೆಂಟಿ ಲಿಸ್ಟಲ್ಲಿ ಆಯ್ಕೆಯಾಗಿದ್ದಾರೆ ಮತ್ತು ಎಷ್ಟು ಅಭ್ಯರ್ಥಿಗಳು ರಿಜೆಕ್ಟ್ ಆಗಿದ್ದಾರೆ ಮತ್ತು ರಿಜೆಕ್ಟ್ ಆಗಲಿಕ್ಕೆ ಕಾರಣಗಳೇನು ಅಂತೇಳಿ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಮತ್ತು ತಮಗೆ ಒನ್ ಇಷ್ಟು ಟ್ವೆಂಟಿ ಲಿಸ್ಟ್ ಬಗ್ಗೆ ಏನಾದರೂ ಅಸಮಾಧಾನವಿದ್ದಲ್ಲಿ, ಆಕ್ಷೇಪಣೆಗಳನ್ನು ಸಲ್ಲಿಸಲು ಅನಿವಾರ್ಯತೆ ಇದ್ದಲ್ಲಿ ಆಕ್ಷೇಪಣೆ ಸಲ್ಲಿಸುವುದು ಹೇಗೆ ಅನ್ನೋದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಮತ್ತು ಈ ಒಂದು ಮಂಗಳೂರು ವೃತ್ತಕ್ಕೆ ಅರ್ಜಿ ಸಲ್ಲಿಸಿದಂತಹ ತಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ತಪ್ಪದೆ ಶೇರ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ಮೊದಲನೇದಾಗಿ ನೋಡುವುದಾದ್ರೆ ಮಂಗಳೂರು ವೃತ್ತದಲ್ಲಿ ಒಟ್ಟು ಐವತ್ತೇಳು ಅರಣ್ಯ ರಕ್ಷಕ ಹುದ್ದೆಗಳನ್ನ ಅರ್ಜಿಯನ್ನು ಕರೆಯಲಾಗಿತ್ತು. ಈ ಒಂದು ಐವತ್ತೇಳು ಹುದ್ದೆಗೆ ಒಟ್ಟು ಹದಿಮೂರು ಸಾವಿರದ ಅರವತ್ತೊಂದು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದರು. ಐವತ್ತೇಳು ಪೋಸ್ಟ್ಗೆ ಹದಿಮೂರು ಸಾವಿರದ ಅರವತ್ತೊಂದು ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ದರು. ಹಾಗಾದ್ರೆ ಈಗ ಈ ಒಂದು ಐವತ್ತೇಳು ಪೋಸ್ಟ್ಗೆ ಒನ್ ಇಷ್ಟು ಟ್ವೆಂಟಿ ಒಂದು ಪೋಸ್ಟ್ಗೆ ಇಪ್ಪತ್ತು ಅಭ್ಯರ್ಥಿಗಳಂತೆ ಆಯ್ಕೆ ಮಾಡಿಕೊಂಡರೆ ಒಟ್ಟು ಒಂದು ಸಾವಿರದ ಒಂದು ನೂರ ನಲವತ್ತು ಅಭ್ಯರ್ಥಿಗಳು ಆಯ್ಕೆಯಾಗಿರಬೇಕಾಗಿರುತ್ತದೆ. ಹಾಗಾದ್ರೆ ಸ್ನೇಹಿತರೆ, ಸುಮಾರು ಎಷ್ಟು ಅಭ್ಯರ್ಥಿಗಳು ರಿಜೆಕ್ಟ್ ಆಗಿದ್ದಾರೆ ಅಂದ್ರೆ ಈ ಒಂದು ಐವತ್ತೇಳು ಪೋಸ್ಟ್ಗಳಲ್ಲಿ ಸಲ್ಲಿಸಿದಂತಹ ಹದಿಮೂರು ಸಾವಿರದ ಅರವತ್ತೊಂದು ಅಭ್ಯರ್ಥಿಗಳಲ್ಲಿ ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅಭ್ಯರ್ಥಿಗಳು ರಿಜೆಕ್ಟ್ ಆಗಿದ್ದಾರೆ. ಸ್ನೇಹಿತರೆ, ತಾವಿಲ್ಲಿ ಲಾಸ್ಟ್ಗೆ ನೋಡಬಹುದು, ಹನ್ನೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಅಭ್ಯರ್ಥಿಗಳು ರಿಜೆಕ್ಟ್ ಆಗಿದ್ದಾರೆ. ಹಾಗೆ ಈ ಒಂದು ರಿಜೆಕ್ಟ್ ಆಗಲಿಕ್ಕೆ ಕಾರಣಗಳೇನು ಅಂತೇಳಿ ನೋಡುವುದಾದ್ರೆ ಸ್ನೇಹಿತರೆ ನೋಡಿ, ಈ ಒಂದು ರಿಜೆಕ್ಟ್ ಲಿಸ್ಟ್ ಅಲ್ಲಿ ತಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಗೂ ನೋಂದಣಿ ಸಂಖ್ಯೆಯನ್ನು ಸಹ ಕೊಟ್ಟಿದ್ದಾರೆ ಮತ್ತು ತಮ್ಮ ಹೆಸರನ್ನು ಸಹ ಕೊಟ್ಟಿದ್ದಾರೆ. ತಾವು ಈ ಲಿಸ್ಟ್ ಅಲ್ಲಿ ರಿಜೆಕ್ಷನ್ ಲಿಸ್ಟ್ ಅಲ್ಲಿ ಇದೆಯಲ್ಲ ಅಂತೇಳಿ ನೋಡ್ಕೋಬಹುದು. ಒಂದು ವೇಳೆ ತಾವು ಈ ರಿಜೆಕ್ಟೆಡ್ ಲಿಸ್ಟ್ ಅಲ್ಲಿ ಇದ್ರೆ ತಾವು ಯಾವುದೇ ರೀತಿಯಾದಂತಹ ಲೋಪದೋಷವಿಲ್ಲದೆ ಅರ್ಜಿಯನ್ನು ಸಲ್ಲಿಸಿದಲ್ಲಿ ತಾವು ಆಕ್ಷೇಪಣೆ ಸಲ್ಲಿಸಬಹುದು. ಹಾಗೆ ತಮ್ಮ ಹೆಸರಿನ ಮುಂದೆ ನೋಡಿ ಸ್ನೇಹಿತರೆ, ಇಲ್ಲಿ ಕೆಲವೊಂದು ಹೆಸರುಗಳ ಮುಂದೆ ಡಬಲ್ ಸ್ಟಾರ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಡಬಲ್ ಸ್ಟಾರ್ ಕ್ಲಿಕ್ ಮಾರ್ಕ್ ಏನಿದೆ, ಈ ಒಂದು ಮಾರ್ಕ್ ಇದ್ದಂತವರು ಈ ಹುದ್ದೆಗೆ ಅರ್ಜಿ ಸಲ್ಲಿಸಿ ಅಪ್ಲಿಕೇಶನ್ ಫೀಸ್ ಅನ್ನ ಪೇ ಮಾಡಿರುವುದಿಲ್ಲ. ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಆದ್ರೆ ಅಪ್ಲಿಕೇಶನ್ ಫೀಸ್ ಅನ್ನ ಪೇ ಮಾಡಿರುವುದಿಲ್ಲ.
ಹಾಗಾದ್ರೆ ಸ್ನೇಹಿತರೆ, ಈ ಒಂದು ಒನ್ ಇಷ್ಟು ಟ್ವೆಂಟಿ ಲಿಸ್ಟ್ ಅನ್ನು ಯಾವ ರೀತಿ ಬಿಡುಗಡೆ ಮಾಡ್ತಾರೆ ಅಂತೇಳಿ ತಮಗೆ ಈಗಾಗಲೇ ಗೊತ್ತಾಗಿದೆ. ಈ ಒಂದು ಹುದ್ದೆಗೆ ನಿಗದಿಪಡಿಸಿದಂತಹ ವಿದ್ಯಾರ್ಹತೆಯಲ್ಲಿ ಪಡೆದಂತಹ ಒಟ್ಟು ಅಂಕಗಳ ಮೆರಿಟ್ ಪ್ರಕಾರ ಹಾಗೂ ಮೀಸಲಾತಿ ಆಧಾರದ ಮೇಲೆ ಈ ಒಂದು ಒನ್ ಇಷ್ಟು ಟ್ವೆಂಟಿ ಲಿಸ್ಟ್ ಅನ್ನು ಬಿಡುಗಡೆ ಮಾಡಲಾಗುತ್ತದೆ. ಹಾಗೆ ಸ್ನೇಹಿತರೆ, ಈ ಒಂದು ಲಿಸ್ಟ್ ಬಗ್ಗೆ ಅನರ್ಹಗೊಂಡ ಅಭ್ಯರ್ಥಿಗಳ ತಾತ್ಕಾಲಿಕ ಪಟ್ಟಿಯನ್ನು ಈಗಾಗಲೇ ಪ್ರಕಟಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಲಿಸ್ಟ್ ಬಗ್ಗೆ ತಮ್ಮದೇನಾದರೂ ಅಸಮಾಧಾನವಿದ್ದಲ್ಲಿ ಅನರ್ಹಗೊಂಡಂತಹ ಅಭ್ಯರ್ಥಿಗಳು ಈ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯ ಕುರಿತಂತೆ ಏನಾದರೂ ಆಕ್ಷೇಪಣೆ ಸಲ್ಲಿಸುವುದಿದ್ದಲ್ಲಿ ಸ್ಪಷ್ಟ ರೀತಿಯಾಗಿ ಅಗತ್ಯ ದಾಖಲಾತಿಗಳೊಂದಿಗೆ ಹಾಗೂ ಸ್ಪಷ್ಟವಾಗಿ ವಿವರಣೆಯೊಂದಿಗೆ ಈ ಒಂದು ಆಕ್ಷೇಪಣೆಯನ್ನು ಸಲ್ಲಿಸಬಹುದು. ಆಕ್ಷೇಪಣೆಯನ್ನು ಯಾವ ಒಂದು ವಿಳಾಸಕ್ಕೆ ಸಲ್ಲಿಸಬೇಕಂದ್ರೆ ಮಂಗಳೂರು ಅರಣ್ಯ ಇಲಾಖೆಯ ಒಂದು ಇಮೇಲ್ I D ಆಗಿರುವಂತಹ C C F M N G at Yahoo dot ಕಾಮ್ಗೆ ತಾವು ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಐದು ಮೂವತ್ತು ಗಂಟೆಯ ಒಳಗಾಗಿ ಆಕ್ಷೇಪಣೆಯ ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರೆ, ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಈ ಒಂದು ರಿಜೆಕ್ಟೆಡ್ ಲಿಸ್ಟ್ ಬಗ್ಗೆ ತಮ್ಮದೇನಾದರೂ ಆಕ್ಷೇಪಣೆಯನ್ನು ಸಲ್ಲಿಸುವುದಿದ್ದಲ್ಲಿ ದಿನಾಂಕ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಐದು ಮೂವತ್ತು ಗಂಟೆಯ ಒಳಗಾಗಿ ತಾವು ಆಕ್ಷೇಪಣೆಯನ್ನು ಮಂಗಳೂರು ಅರಣ್ಯ ಇಲಾಖೆಯ ಒಂದು ಮೇಲ್ I D ಆಗಿರುವಂತಹ C C F M N G at Yahoo dot ಕಾಮ್ಗೆ ತಾವು ಮೇಲ್ ಮುಖಾಂತರ ಅಗತ್ಯ ದಾಖಲಾತಿಗಳೊಂದಿಗೆ ಸಲ್ಲಿಸಬೇಕು. ಹಾಗೆ ಇನ್ನೂ ಹೆಚ್ಚಿನದಾಗಿ ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ತಾವು ಈ ಒಂದು ಆಕ್ಷೇಪಣೆಯನ್ನು ಯಾವುದೇ ಕೊರಿಯರ್ ಹಾಗೂ ಸ್ಪೀಡ್ ಪೋಸ್ಟ್ ಮತ್ತು ರಿಜಿಸ್ಟರ್ ಪೋಸ್ಟ್ ಮುಖಾಂತರ ಹಾಗೂ ಫೋನ್ ಕಾಲ್ ಮುಖಾಂತರ, ಕೊರಿಯರ್ ಮುಖಾಂತರ ಹಾಗೆ ಅಸ್ಪಷ್ಟವಾಗಿ ಏನಾದರೂ ಆಕ್ಷೇಪಣೆಗಳನ್ನು ಸಲ್ಲಿಸಿದ್ದಲ್ಲಿ ಸ್ನೇಹಿತರೆ, ಈ ಒಂದು ಆಕ್ಷೇಪಣೆ ಸಲ್ಲಿಸುವಂತಹ ಅಭ್ಯರ್ಥಿಗಳು ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಈ ಒಂದು ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಇನ್ನು ಕೇವಲ ಕೇವಲ ಏಳು ದಿನಗಳು ಮಾತ್ರ ಬಾಕಿ ಇವೆ. ಹಾಗಾಗಿ ಈ ಒಂದು ಆಕ್ಷೇಪಣೆಯನ್ನು ಸಲ್ಲಿಸುವವರು speed post, register post, courier ಇತ್ಯಾದಿ ಮೂಲಗಳ ಮುಖಾಂತರ ಸಲ್ಲಿಸಿದಂತಹ ಆಕ್ಷೇಪಣೆಯನ್ನು ಮಾನ್ಯ ಮಾಡಲಾಗುವುದಿಲ್ಲ. ತಾವು ಕಡ್ಡಾಯವಾಗಿ ರಿಜೆಕ್ಟೆಡ್ ಮಾಡಲಾಗುತ್ತದೆ, ತಮ್ಮನ್ನು ನೇಮಕಾತಿಯಿಂದ ಕೈಬಿಡಲಾಗುತ್ತದೆ. ಹಾಗಾಗಿ ತಾವು ಏನೇ ಆಕ್ಷೇಪಣೆ ಸಲ್ಲಿಸುತ್ತಿದ್ದಲ್ಲಿ ಈ ಮೇಲಿನ ಒಂದು ವಿಳಾಸಕ್ಕೆ ತಾವು ಮೇಲ್ ಮಾಡಬೇಕಾಗಿರ್ತದೆ. ಆಕ್ಷೇಪಣೆ ಸಲ್ಲಿಸುವಂತಹ ಅಭ್ಯರ್ಥಿಗಳು ಸರಿಯಾಗಿ ನೆನಪಿಟ್ಕೊಳ್ಳಿ, ತಮ್ಮ ಆಕ್ಷೇಪಣೆಯನ್ನು ಯಾವುದೇ speed post, courier, register post ಇತ್ಯಾದಿ ಮೂಲಗಳ ಮುಖಾಂತರ ಆಕ್ಷೇಪಣೆಯನ್ನು ಸಲ್ಲಿಸಿದಲ್ಲಿ ಅದನ್ನು ಪರಿಗಣಿಸಲಾಗುವುದಿಲ್ಲ, ಕಡ್ಡಾಯವಾಗಿ ತಮ್ಮನ್ನು ರಿಜೆಕ್ಟ್ ಮಾಡ್ತಾರೆ. ಹಾಗೆ ಎಷ್ಟೊತ್ತಿದ್ರೂ ತಾವು ಈ ಒಂದು ಮಂಗಳೂರು ಅರಣ್ಯ ಇಲಾಖೆಯ ಮೇಲ್ ಐಡಿಗೆ ಮೇಲ್ ಮಾಡಿ ಆಕ್ಷೇಪಣೆಯನ್ನು ಸಲ್ಲಿಸುವುದು ಕಡ್ಡಾಯವಾಗಿರುತ್ತದೆ. ಓಕೆ ಸ್ನೇಹಿತರೆ, ಮೇನ್ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ ಏನಪ್ಪಾ ಅಂದ್ರೆ, ಈ ಒಂದು ಮಂಗಳೂರು ವೃತ್ತದಲ್ಲಿ ಖಾಲಿ ಇರುವಂತಹ ಐವತ್ತೇಳು ಪೋಸ್ಟ್ಗೆ ಯಾವ ಯಾವ ಕೆಟಗರಿಗೆ ಎಷ್ಟು ಕಟ್ ಆಫ್ ನಿಂತಿದೆ ಅಂತೇಳಿ ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ಸಾಮಾನ್ಯ ಗ್ರಾಮೀಣ ಅಭ್ಯರ್ಥಿಗಳಿಗೆ ಏಳು ಪೋಸ್ಟ್ ಇವೆ. ಇದಕ್ಕೆ ninety five percentage cut off marks ನಿಂತಿದೆ. ಅದೇ ರೀತಿಯಾಗಿ ಮುಂದೆ ಡೇಟ್ ಆಫ್ ಬರ್ತ್ ಅನ್ನು ಸಹ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಒಂದು ನೇಮಕಾತಿ ಪ್ರಕ್ರಿಯೆಗಳಲ್ಲಿ ಡೇಟ್ ಆಫ್ ಬರ್ತ್ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತದೆ. ಹೇಗೆಂದ್ರೆ ಈ ಒಂದು ಇಬ್ಬರು ಅಭ್ಯರ್ಥಿಗಳಿಗೆ ಸೇಮ್ ಮಾರ್ಕ್ ಅಂಕವನ್ನು ಪಡೆದಿರ್ತಾರೆ. ಆ ಸಂದರ್ಭದಲ್ಲಿ ಡೇಟ್ ಆಫ್ ಬರ್ತ್ ಅನ್ನು ಕನ್ಸಿಡರ್ ಮಾಡಿ ಯಾರು ಸೀನಿಯರ್ ಇರ್ತಾರೋ ಅವರಿಗೆ ಈ ಒಂದು ಹುದ್ದೆಯನ್ನು ನೀಡಲಾಗುತ್ತದೆ. ಹಾಗಾಗಿ ಡೇಟ್ ಆಫ್ ಬರ್ತ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ತಾವು ಯಾವುದೇ ಒಂದು ಹುದ್ದೆಯ ಒಂದು ನೇಮಕಾತಿಯ ಸಂದರ್ಭದಲ್ಲಿ ಲಿಸ್ಟ್ ಅನ್ನು ನೋಡುವಾಗ ಅದನ್ನು ಕಡ್ಡಾಯವಾಗಿ ನೋಡ್ಕೊಳ್ಳಿ. ಆನಂತರ ಆಕ್ಷೇಪಣೆಗಳನ್ನು ಸಹ ಸಲ್ಲಿಸಲು ಅವಕಾಶ ಇರ್ತದೆ. ಓಕೆ, ನೆಕ್ಸ್ಟ್ ಸಾಮಾನ್ಯ ಅಭ್ಯರ್ಥಿ ಜನರಲ್ ಮೆರಿಟ್ ಹದಿಮೂರು ಪೋಸ್ಟ್ಗಳಿವೆ. ಇದರಲ್ಲಿ ninety three point three three percentage cut off marks ನಿಂತಿದೆ.
ಇನ್ನು ಸಾಮಾನ್ಯ ಅಂಗವಿಕಲ ಅಭ್ಯರ್ಥಿಗಳಿಗೆ ಜನರಲ್ ಮೆರಿಟ್ನಲ್ಲಿ ಅಂಗವಿಕಲ ಅಭ್ಯರ್ಥಿಗಳು ಮೂರು ಪೋಸ್ಟ್ ಖಾಲಿವೆ. ಇದರಲ್ಲಿ thirty six point six seven percentage ಇರುವಂತಹ ಅಭ್ಯರ್ಥಿಗಳಿಗೆ cut off marks thirty six point six seven cut off marks ನಿಂತಿದೆ. ಅದೇ ರೀತಿಯಾಗಿ ಪರಿಶಿಷ್ಟ ಜಾತಿ ಗ್ರಾಮೀಣ ಅಭ್ಯರ್ಥಿಗಳಿಗೆ ಎರಡು ಪೋಸ್ಟ್ ಇವೆ. Ninety five point ninety one point five zero percentage cut off marks ನಿಂತಿದೆ. ಇನ್ನು ಪರಿಶಿಷ್ಟ ಜಾತಿ ಆರು ಪೋಸ್ಟ್ಗಳು ಖಾಲಿ ಇವೆ. ಆರು ಪೋಸ್ಟ್ ಅಂದ್ರೆ ಒಂದು ನೂರ ಇಪ್ಪತ್ತು ಅಭ್ಯರ್ಥಿಗಳನ್ನ ಸೆಲೆಕ್ಷನ್ ಮಾಡಿಕೊಳ್ಳಬೇಕಾಗಿರ್ತದೆ. ಅಂದ್ರೆ eighty eight point five zero ಪರ್ಸೆಂಟೇಜ್ಗಿಂತ ಮೇಲ್ಪಟ್ಟ ಅಭ್ಯರ್ಥಿಗಳು ಈ ಒಂದು ಪರಿಶಿಷ್ಟ ಜಾತಿಯಲ್ಲಿ ಒನ್ ಇಷ್ಟು ಟ್ವೆಂಟಿಯಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಇನ್ನು ಪರಿಶಿಷ್ಟ ಪಂಗಡ ಐದು ಪೋಸ್ಟ್ಗಳಿವೆ. ಇದರ ಪರಿಶಿಷ್ಟ ಪಂಗಡಕ್ಕೆ eighty seven point eight three cut off marks ನಿಂತಿದೆ. ಅದೇ ರೀತಿಯಾಗಿ ಸ್ಥಳೀಯ ಅರಣ್ಯ ಬುಡಕಟ್ಟು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ ಎಂಟು ಪೋಸ್ಟ್ಗಳು ಖಾಲಿ ಇವೆ. ಇದಕ್ಕೆ thirty six percentage cut off marks ನಿಂತಿದೆ. Only thirty six percentage cut off marks ನಿಂತಿದೆ. ಇನ್ನು ಪ್ರವರ್ಗ ಒನ್ ಅಭ್ಯರ್ಥಿಗಳಿಗೆ ಮೂರು ಪೋಸ್ಟ್ ಇವೆ. Eighty nine point six seven cut off marks ನಿಂತಿದೆ. ಹಾಗೆ ಪ್ರವರ್ಗ ಟು ಎ ಐದು ಪೋಸ್ಟ್ ಇವೆ. Ninety one point five zero percentage ಇರುವಂತಹ ಅಭ್ಯರ್ಥಿಗಳು ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಅದೇ ರೀತಿಯಾಗಿ ಪ್ರವರ್ಗ ಟು ಬಿ ಟು ಬಿಗೆ ಮೂರು ಪೋಸ್ಟ್ ಇವೆ. Eighty eight point six seven cut off marks ನಿಂತಿದೆ. ಇನ್ನು ಪ್ರವರ್ಗ ತ್ರೀ ಎ ತ್ರೀ ಎ ಅಭ್ಯರ್ಥಿಗಳಿಗೆ ಒನ್ ಪೋಸ್ಟ್ ಇದೆ. Ninety one ninety one point five zero cut off marks ನಿಂತಿದೆ. ಇನ್ನು ಪ್ರವರ್ಗ ತ್ರೀ ಬಿ ಒನ್ ಪೋಸ್ಟ್ ಖಾಲಿ ಇದೆ. Ninety two point five zero cut off marks ನಿಂತಿದೆ. ಓಕೆ ಸ್ನೇಹಿತರೆ, ತಾವು ಲೀಸ್ಟ್ ಅನ್ನು ನೋಡಿಕೊಳ್ಳಿ. ಈ ಒಂದು ಕಟ್ ಆಫ್ ಮಾರ್ಕ್ಸ್ ಏನು ನೋಡಿದ್ರಲ್ಲ, ಈ ಒಂದು ಕಟ್ ಆಫ್ ಮಾರ್ಕ್ಸ್ಗಿಂತ ಹೆಚ್ಚು ಅಂಕ ಗಳಿಸಿದವರು ಒನ್ ಇಷ್ಟು ಟ್ವೆಂಟಿಗೆ ಆಯ್ಕೆಯಾಗಿದ್ದಾರೆ. ಹಾಗೆ ಇದಕ್ಕಿಂತ ಹೆಚ್ಚು ಅಂಕ ಗಳಿಸಿದರೂ ಸಹ ರಿಜೆಕ್ಟೆಡ್ ಲಿಸ್ಟ್ ಅಲ್ಲಿ ಏನಾದರೂ ಇದ್ರೆ ತಾವು ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಏನೋ ತಪ್ಪು ಮಾಡಿದ್ದೀರಾ ಅಂತೇಳಿ ಅರ್ಥ ಆಗಿರುತ್ತದೆ. ಮತ್ತು ಅರ್ಜಿ ಸಲ್ಲಿಸಿ ಅರ್ಜಿ ಶುಲ್ಕವನ್ನು ಪಾವತಿಸಿರುವುದಿಲ್ಲ ಮತ್ತು ಮಾಹಿತಿಯನ್ನ ಸ ಅಪೂರ್ಣವಾಗಿ ತುಂಬಿರ್ತೀರ. ಹಾಗೆ ದಾಖಲಾತಿಗಳು ಏನಾದರೂ ಫೇಕ್ ಆಗಿ ಫಿಲಪ್ ಮಾಡಿರ್ತೀರ. ಹಾಗಾಗಿ ಈ ಒಂದು ರಿಜೆಕ್ಟೆಡ್ ಲಿಸ್ಟ್ ಅಲ್ಲಿ ತಮ್ಮ ಹೆಸರನ್ನು ಕನ್ಸಿಡರ್ ಮಾಡಲಾಗಿರ್ತದೆ. ಅದೇ ರೀತಿಯಾಗಿ ತಾವು ಯಾವುದೇ ತಪ್ಪು ಮಾಡದೆ ಸಹ ಈ ಒಂದು ರಿಜೆಕ್ಟೆಡ್ ಲಿಸ್ಟ್ ಅಲ್ಲಿ ಏನಾದರೂ ತಮ್ಮ ಹೆಸರು ಬಂದ್ರೆ ತಾವು ಖಂಡಿತವಾಗಿ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಐದು ಗಂಟೆ ಮೂವತ್ತು ನಿಮಿಷದ ಒಳಗಾಗಿ ತಾವು ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗಿರ್ತದೆ. ಅದರ ನಂತರ ಏನಾದರೂ ತಾವು ಆಕ್ಷೇಪಣೆಗಳನ್ನು ಸಲ್ಲಿಸಿದಲ್ಲಿ ತಮ್ಮ ಆಕ್ಷೇಪಣೆಯನ್ನು ಮಾನ್ಯ ಮಾಡಲಾಗುವುದಿಲ್ಲ. ಓಕೆ ಸ್ನೇಹಿತರೆ, ಇದಿಷ್ಟು ಕೂಡ ಮಂಗಳೂರು ವೃತ್ತಕ್ಕೆ ಸಂಬಂಧಪಟ್ಟಂತಹ ಒಂದು ಕಟ್ ಆಫ್ ಮಾರ್ಕ್ಸ್ ಹಾಗೂ ರಿಜೆಕ್ಟೆಡ್ ಲಿಸ್ಟ್ ಮತ್ತು ಒನ್ ಇಷ್ಟು ಟ್ವೆಂಟಿ ಲಿಸ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿಯಾಗಿರ್ತದೆ. ಹಾಗೆ ನೆಕ್ಸ್ಟ್ ಒಂದು ಯಾವ ವೃತ್ತದ ಬಗ್ಗೆ ತಮಗೆ ಮಾಹಿತಿಯ ಅವಶ್ಯಕತೆ ಇದೆ ಅಂತೇಳಿ ತಾವು ಕಮೆಂಟ್ ಮೂಲಕ ತಿಳಿಸಬಹುದು. ಅದರ ಒಂದು ವಿಡಿಯೋವನ್ನು ನೆಕ್ಸ್ಟ್ ಅಪ್ಲೋಡ್ ಮಾಡಲಾಗುತ್ತದೆ. ಹಾಗೆ ಈ ಒಂದು ವಿಡಿಯೋವನ್ನು ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವರಿಗೂ ಸಹ ಈ ಒಂದು ಲಿಸ್ಟ್ನ ಒಂದು ಮಾಹಿತಿ ತಲುಪಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.